ಒಡಿಶಾದ puri jagannath ದೇವಾಲಯ ಅನೇಕ ಐತಿಹ್ಯಗಳಿಗೆ, ಇತಿಹಾಸಗಳಿಗೆ ಕಾರಣ ಆಗಿರೋದು. ಅಲ್ಲಿನ ಭಂಡಾರವನ್ನ ಓಪನ್ ಮಾಡೋದಕ್ಕೆ ಯಾವ ರೀತಿಯ ಕುತೂಹಲ ಇತ್ತು, ಅಲ್ಲಿ ಏನೇನಾಯ್ತು ಅನ್ನೋದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ವೈಜ್ಞಾನಿಕವಾಗಿ ಒಂದಷ್ಟು ಸವಾಲುಗಳನ್ನು ಹೊಂದಿರುವಂತಹ ಈ ದೇವಸ್ಥಾನದಲ್ಲಿ ಮತ್ತೊಂದು ಭಕ್ತರೇ ಹೇಳುವ ಹಾಗೆ ಅದ್ಭುತ ಪವಾಡವೊಂದು ನಡೆದಿದೆ. ಅದು ಬೇರೆ ಯಾವುದೂ ಅಲ್ಲ, ಆ ಅದ್ಭುತ ಪವಾಡದ ಹಿಂದೆ ಅನೇಕ ಚರ್ಚೆಗಳು ಆರಂಭ ಆಗಿದೆ. ಅದು ಶುಭ ಸಂಕೇತನ ಅಥವಾ ಅಶುಭ ಸಂಕೇತನ, ಶುಭ ಸೂಚಕವಾಗಿದ್ರೆ ಯಾವ ರೀತಿಯಾಗಿ, ಅಶುಭ ಆಗಿದ್ರೆ ಏನಾಗಬಹುದು, ಗಂಡಾಂತರ ಕಾದಿದ್ಯಾ, ಇದು ಗಂಡಾಂತರದ ಮುನ್ಸೂಚನೆನಾ, ಹೀಗೆ ಅನೇಕ ಪ್ರಶ್ನೆಗಳಿದೆ. ಏನ್ ವಿಚಾರ ಅಂತ ನೋಡೋದಾದ್ರೆ, ಮೊನ್ನೆ ಭಾನುವಾರ ಇದೇ puri jagannath ದೇವಾಲಯದ ಅಲ್ಲಿನ ಧ್ವಜವನ್ನ ಗರುಡ ಹಿಡಿದುಕೊಂಡು ಸುತ್ತಾಡಿರುವಂತಹ ವಿಡಿಯೋ ವೈರಲ್ ಆಗಿದೆ. ಈ ಒಂದು ವಿಡಿಯೋನೇ ಇದೀಗ ಅನೇಕ ವಿಚಾರಗಳಿಗೆ ಚರ್ಚೆಗೆ ಕಾರಣ ಆಗಿರೋದು. ಗರುಡ ಈ ಧ್ವಜವನ್ನ ಹಿಡಿದಿರೋದ್ರಿಂದ ಶುಭಾನ ಅಶುಭಾನ, ಏನಾದ್ರೂ ಗಂಡಾಂತರದ ಮುನ್ಸೂಚನೆನ ಅನ್ನುವಂತಹ ಪ್ರಶ್ನೆಗಳ ನಡುವೆ ಇದ್ಯಾವುದು ಅಶುಭ ಅಲ್ಲ, ಇದು ಶುಭ ಸಂಕೇತ ಅಂತಾನೆ ಅಲ್ಲಿನ ಅರ್ಚಕರು ಹೇಳ್ತಾ ಇದ್ದಾರೆ.